ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ರೀ. ನಾವು ಕೂಡ ಆರಾಮದೀವಿ ನೋಡ್ರಿ ಫ್ರೆಂಡ್ಸ. ಇದು ಮಂಗಳವಾರ ದಿನದ ಲಾಗ್ ನೋಡ್ರಿ ಫ್ರೆಂಡ್ಸ. ಮಂಗಳವಾರ ಬೆಳಗ್ಗೆ ನೋಡ್ರಿ, ಇದು ಬಂದಿದ್ದೀವಿ ರೀ. ಇಲ್ಲೆಲ್ಲ ಪ್ಲಾಸ್ಟಿಕ್ ಸಾಮಾನು ಅದೆಲ್ಲ ಸ್ವಲ್ಪ ಮನೆ ಬೇಕಾಗಿರುವಂಥ ಸಣ್ಣ ಪುಟ್ಟ ಸಾಮಾನುಗಳು ಬಂದಿದ್ದವು ರೀ. ನನ್ನ ಹತ್ರ ಜಗ್ಗು ಇದಿರಲಿಲ್ಲ ಫ್ರೆಂಡ್ಸ್, ಅದು ಒಡೆದಿತ್ತು. ಮತ್ತು ಎರಡು ತೊಗೊಂಬಂದಿದ್ದೆ ಲಾಸ್ಟ್ ಟೈಮ್ ಯಾವಾಗೋ. ಸೊ ನೆನಪೇ ಇಲ್ಲ ನೋಡ್ರಿ ಯಾವಾಗ ತಂದಿನ ಅಂತೇಳಿ. ಒಂದು ಖರಾಬಾಗಿತ್ತು ಆಲ್ರೆಡಿ. ಮತ್ತು ನಮ್ಗೊಂದು ಬ್ಯಾರಲ್ದಾಗ ಒಂದು ಬೇಕು ರೀ, ಮತ್ತು ಆಮೇಲೆ ಬಚ್ಚಲ್ದಾಗ ಒಂದು ಬೇಕಲ್ಲ. ಸೊ ಹಾಗಾಗಿ ಒಂದು ತೊಗೊಂಡೆ ನಾನು, 20 ರೂಪಾಯಿಗೆ ಒಂದು ಅಂತ ತೊಗೊಂಡೆ ನಾನು. ಚಲೋ ಐತ್ರಿ ಕ್ವಾಲಿಟಿ ವೈಸ್. ಅದ್ರಾಗ ಎರಡು ಮೂರು ನಮೂನೆ ಇದ್ವು. ಸೊ ಇದು ತೊಗೊಂಡೆ ನೋಡಿರಿ ನಾನು. ಇದು 30 ರೂಪಾಯಿ ಹೇಳ್ತಿದ್ರು ಅವರು, 20 ರೂಪಾಯಿ ಕೊಟ್ಟರು ನೋಡಿರಿ. ಕ್ವಾಲಿಟಿ ಅಂತೂ ಚಲೋ ಐತಿ. ಬರ್ರಿ, ಸಣ್ಣದು ಒಂದು ಖರೀದಿಯಿಂದನೇ ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೀನಿ. ಸೊ ನೋಡೋಣಂತ ಈ ವಿಡಿಯೋದೊಳಗೆ ಏನೆಲ್ಲ ಶೇರ್ ಮಾಡ್ತೀನಿ, ಯಾವ ಥರ ಹೋಗುತ್ತಾ. ಸೊ ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ ಆಗೈತಿ, ಬಟ್ ಆದರೂ ಕೂಡ ಮತ್ತೇನು ಮಾಡ್ತೀರಿ, ಇದು ನನ್ನ ಜಾಬ್ ಇದ್ದಂಗೆ. ನಮ್ಗೆ ಏನೇ ಬೇಜಾರು ಇರಲಿ, ಏನೇ ಇರಲಕ್ಕ, ಬಟ್ ನಾವು ಜಾಬ್ಗೆ ಹೋದರೂ ನಮ್ಮ ಕೆಲಸ ನಾವು ಮಾಡತ್ತಿದ್ವಲ್ಲ. ಸೊ ಇದು ನಮ್ಗೆ ಯೂಟ್ಯೂಬ್ಸ್ ಅಂತಂದ್ರೆ ನಮ್ಮ ಡೈಲಿ ರೂಟೀನ್ ಅಂತಂದ್ರೆ ಇದು ಕೂಡ ನಮ್ದೊಂದು ಜಾಬ್ ಇದ್ದಂಗೆ ನೋಡಿರಿ ಫ್ರೆಂಡ್ಸ್, ಮಾಡಲೇಬೇಕಾಗ್ತದೆ. ಇದು ಒಂದು ದುಡಿಮೆ. ಇದರಿಂದ ಒಂದು ತನ್ನ ಉಣ್ತೀವಪ್ಪ ಅಂತಂದ್ರೆ ಇದಕ್ಕೆ ನಾವು ಸಾಕಷ್ಟು ಬೆಲೆ ಕೊಡಬೇಕಾಗ್ತದೆ, ರೆಸ್ಪೆಕ್ಟ್ ಕೊಡಬೇಕಾಗ್ತದೆ. ಸೊ ನೋಡಿರಿ, ಈಗ ಹತ್ತು ಕೆಳಗಡೆಯಿಂದ ಜಗ್ ತೊಗೊಂಡು ಬರ್ರಿ ಇವಾಗ ಮೇಲೆ ಹೋಗೋಣಂತ. ತುಂಬ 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 ಇಡು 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 ಇಡು. ಸ್ನೇಹಿತರೆ, ಆಂಟಿ ಬೋರ್ ಚಾಲು ಮಾಡ್ಯಾರ್ರಿ. ಕೆಳಗಡೆ ಏನೋ ಅವರು ಕೆಲಸ ಐತ ಪಾರ್ಕಿಂಗ್ದಾಗ ಅಂತೇಳಿ.
आंटीला बोलव, आंटीला, आंटीला बोलव.
ಬಂದ್ ಕರ್ಮನ, ಬಂದ್ ಕರ್ಮನ. ಅವೇನು ಲಗುಟ್ ಹೇಳಿದ್ರು ಅದೇನು ಬಂದ್ ಆಗಂಗಿಲ್ಲ ರೀ ಫ್ರೆಂಡ್ಸ. ಒಂದು 4-5 ನಿಮಿಷ ರೀ ಹಿಂಗೆ ಚಾಲು ಇರ್ತೈತಿ. ಆ ಬುಟ್ಟಿನೂ ಕೂಡ ಖಾಲಿ ಆಗೈತಿ, ಹಂಗಾಗಿ ಮತ್ತು ಅದು ಈಗ ತುಂಬುತ್ತದ ಅಂತೇಳಿ ಹಂಗೆ ಬಿಟ್ಟೆ. ಸ್ನೇಹ ಹೇಳಕ್ಕೆ ಹೋದ್ಲು ನೋಡ್ರಿ ಆಂಟಿಗೆ. ನಮ್ಮ ಮನೆ ಅಂಗಳ ಈ ಸದ್ಯಕ್ಕೆ ಹಿಂಗೆ ಆಗೈತಿ ನೋಡ್ರಿ. ಕಸ ಹುಡುಕ್ಬೇಕಾ, ಇದೊಂದಿಷ್ಟು ತುಂಬ ಚೆಲ್ಲಬೇಕು ಫ್ರೆಂಡ್ಸ. ಇಲ್ಲಿಕಂದ್ರೆ ಇದೆಲ್ಲ ರಬಡ್ ರಬಡ್ ರಾಡ್ ರಾಡ್ ಆಗ್ಬಿಡ್ತೈತಿ ಸದ್ಯಕ್ಕೆ. ಓಕೆ ರೀ ಫ್ರೆಂಡ್ಸ, ಈ ವಿಡಿಯೋ ಹೆಂಗೆ ಹೋಗುತ್ತಾ ಇವತ್ತಿನ ದಿನಚರಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಿಸಿಲು ನೋಡ್ರಿ ಯಾವ ಪರಿ ರಣ ರಣ ಅನ್ನಂಗೆ ಐತಿ ಫ್ರೆಂಡ್ಸ. ಬಾಕುಲ್ ಎದುರುಗಡೆನೆ ಬಂದು ಬಿಡ್ತೈತಿ ಸದ್ಯಕ್ಕೆ. ನಿನ್ನೆ ಅಂತೂ ಬಾಂಡೆ ತಿಕ್ಕೋದು ಆಗ್ಲಿಲ್ಲ ರೀ, ಯಾಕೋ ಮೂಡ ಸರಿ ಇದ್ದಿದ್ದಿಲ್ಲ ಫ್ರೆಂಡ್ಸ. ಹಂಗಂತೇಳಿ ಬಾಂಡೆ ಹೆಂಗೆ ಇಟ್ಟಿನಿ, ಇವತ್ತು ತಿಕ್ಬೇಕು. ಯಾವಾಗ ಮಾಡಿದ್ರು ನಾವು ಮಾಡೋರು. ಅದು ಬ್ಯಾಸರಾಗಿ ಚಿಂತ್ಯಾಗ ಏನೋ ಕೆಲಸ ಮಾಡೋಕೆ ಹೋಗ್ತೀವಿ ನೋಡ್ರಿ, ದಗದ್ ಸಾಗೋದೇ ಇಲ್ಲದು, ಉಲ್ಟಾ ಬ್ಯಾಸರ ಆಗ್ಬಿಡ್ತಾ. ಹಿಂಗೆಲ್ಲ ಒಂದು ಒಂದು ಬಾಂಡೆ ಒಳಗಡೆ ಇಡಾತ್ತೀನಿ ರೀ. ತಿಕ್ಕಿಟ್ಟಿದ್ದು ಬಾಂಡೆಗಳು ಒಳಗಿಟ್ಟು ಮತ್ತು ಅವಿಷ್ಟು ಇದು ಮಾಡ್ಕೋತೀನಿ. ಕಸ ಹೊಡ್ದೀನಿ ರೀ, ಪರ್ಶಿ ಒರ್ಸೀನಿ ಮನೆಯೊಳಗೆ. ಸೊ ಸ್ನೇಹ ಈಗ 9:30 ಬಂದೋಡ್ರಿ ಸ್ಕೂಲ್ನಿಂದ. ಯಜಮಾನ್ರು ಬರೀ ಚಹಾ ಕುಡ್ದು ಹೋದ್ರು, ನಾಷ್ಟ ಒಲ್ಲೆ ಅಂತೇಳಿ. ಅವರು ಅಂದ್ರೆ ನಾನು ಮಾಡ್ತಿದ್ದೆ. ನಿನ್ನಿದೆಲ್ಲ ಕಟ್ಟಿನ ಸಾರು ಐತ್ರಿ, ಇನ್ನು ಹೋಳಿಗದವ, ಒಂಚೂರು ಬಿಸಿ ಅನ್ನ ಮಾಡ್ಬೇಕು. ಅಲ್ಲಿವರೆಗೂ ಮಕ್ಕಳು ಮತ್ತು ಇವಾಗ ಮ್ಯಾಗಿಯಾರ ಅವ್ರಿಗಾರ ಮಾಡ್ಕೊಡ್ತೀನಿ. ನಾನು ನಾಷ್ಟ ಮಾಡಲಿಲ್ಲ ರೀ, ಬರೀ ಚಹಾ ಕುಡ್ದೆ. ಸೊ ಪಿಲ್ಲು ಬಿಸ್ಕಿಟ್ ಅದು ತಿಂದಿದ್ದ, ಹಾಲ ಬಿಸ್ಕಿಟ. ಮತ್ತು ಈಗ ಈಕಿ ಬಂದಾಳ, ಮೈ ತಕೊಂಡಾರ, ಅವ್ರಿಗೆ ಮ್ಯಾಗಿ ಥರ ಕಸ್ತೀನಿ ರೀ. ಇದಿಷ್ಟು ಮ್ಯಾಗಿ ಕುದಿಸ್ಕೊಟ್ನೆ ಅಂದ್ರೆ ಮತ್ತು ಅವ್ರ ಹೊಟ್ಟೆ ತುಂಬತೈತಿ, ಮತ್ತು ಅವ್ರು ಆಟ ಆಡ್ಕೊಂತ ಕುಂಡಿರ್ತಾರ.
सांगितली का ಸ್ನೇಹ? ಏ ಹುಡುಗಿ, सांगितली. ಬಂದ್ ಮಾಡಿದ್ರೆ ಲಗುಟ್ ಇದಾಗಂಗಿಲ್ರಿ ಫ್ರೆಂಡ್ಸ್ ಅದು. ಹಿಂಗಂಗ ನೀರು ಸೋರ್ತಾನೆ ಇರ್ತಾವ ನೋಡ್ರಿ. ಸೊ ನಿಮ್ಗೆ ಮೆಂತೆ ತೋರಿಸ್ತೀನಿ ಬರ್ರಿ, ಹೆಂಗೆ ಬಂದೈತಿ ಮೆಂತೆ ಅಂತೇಳಿ.
मम्मा.
ಆಂಟಿ ಒತ್ತಿಕನಿ ಪರ್ಸ್ನಾಗ 20 ರೂಪಾಯಿ ತಗೋ ಹೋಗು.
मम्मी.
ಯೆಲ್ಲೋ ಕಲರ್ ತಗೊಂಬಾ. ನೋಡ್ರಿ ಮೆಂತೆ ಎಷ್ಟು ಚಂದ ಬಂದೈತ್ರಿ.
मम्मी, ये 7 रुपए वाले है थी.
ಓ. सात वाला है का? मग 20 रुपये मग 14 रुपये होते.
मम्मी.
ಓ. ಇದನ್ನ ಹಾಕೋಬೇಡು, ಮೊದ್ಲ ಒಂದು ದಗ ಸುಖತ್ತದ. ರೆಡ್ ಕಲರ್ ಹಾಕೋ, ಅದನ್ನ ತಗೋ. ರೆಡ್ ಕಲರ್ ಹಾಕೋರು, ಕುದಿ ಐತ್ ಪಿಲ್ಲು.
ಮಮ್ಮಿ.
ಓ.
ಆ ದಿನಕದಲ್ಲ.
ಹಾಂ.
ಅವ ನಂಗೆ ಹೊಡ್ಯಾಕತ್ತಾನ.
ಓ, ಹೊಡಿತಾನಾ?
ಬಾ.
ಜಗಳ ಮಾಡ ಮನೆಗೆ ಹೋಗಿ ನಿಂದ್ರ. ನಮ್ಮ ಮಕ್ಳು ಅದಾವಲ್ರಿ ಮನ್ಯಾಗ, ಅಷ್ಟೇ ಕಿಡಿಗೇಡ್ತನ ಮಾಡ್ತಾವ. ಎಲ್ಲರೂ ಹೊರಗೆ ಹೋಗಿ ಬೆರಕ್ತನ ಮಾಡಿ ಏನು ಹೊಡೆದು ಬೈದು ಬರಲ್ಲ. ಎಲ್ಲದನವ?
ಮನ್ಯಾಗ.
ಏ ಗಪ್ಪೋ, ಜಗಳ ಮಾಡಬೇಡ್ರಿ ಅದ್ವಿಕಾ.
ಅದ್ವಿ.
ಹ್ಞೂ, सांगते त्यांना. तू गप्प बस. तू तोच तर ये वरी ಮ್ಯಾಗಿ ತಿಂದು ಹೋಗತಿ ಬಾ. ನೀವು ಶಾಣೆ ಅದಿಲ್ಲ ಬಾ. ಕಲರ್ ಯಾರು ಕೊಟ್ರಿ ನಿನ್ ಕಾಲಿಗೆ? ಎಲ್ಲಿ ಹತ್ತದ ಬಣ್ಣ ನಿಂಗೆ? ಬಣ್ಣ ಎಲ್ಲ ಹಚ್ಕೊಂಬಂದು ಹೋಗಿ. ಇನ್ನು ಪಪ್ಪದ ಬಣ್ಣ ತಂದೆ ಕೊಟ್ಟಿಲ್ಲ. ತಳಗ ಯಾರು ಕೊಟ್ರೇನ ಆಡಕ? ಇಲ್ಲ. ಬಣ್ಣ ಎಲ್ಲ ಹಚ್ಕೊಂಡು ಕೆಂಪಾಗೈತಲ್ಲ ಕಾಲ.
ಅದು.
ತಿಂದು ಹೋಗತ್ ಬಾಯಪ್ಪ, ಸೇರಿ ಆಗುತ್ತ. ಬಾ ಬಾ, ಶಾಣೆ ಕದೇ.
ನಾ ಆಡಕತ್ತೀನಿ.
ಆಡಕ್ಕೆ ಹೋಗತ್ತಿ, ಮ್ಯಾಗಿ ತಿಂದು ಹೋಗತ್ತಿ. ಮ್ಯಾಗಿ ಕುದಿಸ್ಕೊಡ್ತೇನೆ. ಕೊತ್ತಂಬರಿ ನೋಡ್ರಿ, ಇವಾಗ ಕೊತ್ತಂಬರಿ ಅನ್ನೋ ಒಂದು ಕಳೆ ಬಂದೈತಿ ಇಲ್ಲಿ ನೋಡ್ರಿ.
20 रुपयाचं चिल्लर नाही आहे मम्मी तुझ्याकडं.
ಇನ್ನೇ ಪಿಲ್ಲೆ, ಏ ಪಿಲ್ಲು ಮುಂಜಾ ಇರ್ಬೇಕು ನೋಡಿ ಸ್ನೇಹ. ಅವು ಮೊನ್ನೆ ಬ್ಲೌಸಿಗೆ ಕೊಟ್ಟಿರುವಂಥ ದುಡ್ಡು ನೋಡ್ರಿ ಅದು. ಬ್ಲೌಸ್ ಅಲ್ದ ಮ್ಯಾಗ ಕೊಟ್ಟಿದ್ದ ದುಡ್ಡು ರೀ ಅದು.
ನೀ ತಳಗ್ ಬಾ ಆಡ.
100 ರೂಪಾಯಿ ಮುರ್ಸಾಕ ಜೀವ ಒಲ್ಲೆ ಅನ್ನತ್ ನೋಡ್ರಿ.
ನೀನ್ ತಳಗ್ ಬಾ.
ನಾ ಈ ಕೆಲಸ ಬಿಟ್ಟು ನೀನು ಬಲ್ಯಾಕ ಬಂದು ಕುಂಡ್ರಿ ತಳಗ. ಮ್ಯಾಗಿ ಕೊಟ್ಟು ಮತ್ತೆ ಸಿಗ್ತೀನಿ ರೀ, ಮಾಡ್ಕೊಡ್ತೀನಿ ಮ್ಯಾಗಿ ತಿನ್ನಕ್ಕೆ ಅವ್ರಿಗೆ. ಬರ್ರಿ ಫ್ರೆಂಡ್ಸ, ಈಗ ಅಡ್ಗೆ ಮಾಡಿ ನೋಡ್ರಿ. ಭಾಳ ದಿನ ಆಗಿತ್ತು ಬೆಂಡೆಕಾಯಿ ನೋಡ್ರಿ. ಸ್ನೇಹನ ಸ್ಕೂಲಿಗೆ ಬುತ್ತಿ ಕಟ್ಟತ್ನ್ಯಾಗ ಜಾಸ್ತಿ ಬೆಂಡೆಕಾಯಿನೂ ಮಾಡ್ತಿದ್ದೆ. ಆಕಿ ಚಪಾತಿ ಬೆಂಡೆಕಾಯಿ ಮಾಡಿ ಕಟ್ತಿದ್ದೆ. ಸೊ ಇವಾಗ ಸುಮಾರು ದಿನ ಆಯಿತು. 10th exam ಯಾವಾಗ ಚಾಲು ಆಗ್ಯಾವ ನೋಡ್ರಿ, ಅವಾಗಿಂದ ಬುತ್ತಿ ಇಲ್ಲ ಆಗೈತೆ ಆಕಿಂದು. ಹಂಗಾಗಿ ಏನಾರ ಸ್ವಲ್ಪ ಸ್ನ್ಯಾಕ್ಸ್ ಅದು ಇದು ಕಟ್ಟಾಕತ್ತೀನಿ. ಒಮ್ಮೊಮ್ಮೆ ಬುತ್ತಿನೂ ಕಟ್ಟಲ್ರಿ, ಒಂದೊಂದು ಬಿಸ್ಕಿಟ್ ಒಯ್ತಾಳ. ಸೊ ಇವತ್ತು ಭಾಳ ದಿವ್ಸದ ಮ್ಯಾಗ ಬೆಂಡೆಕಾಯಿ ಪಲ್ಯ ಮಾಡಿ ನೋಡ್ರಿ. ಹಂಗೇನೆ ಮಾಮೂಲಿ ಅನ್ನಂಕರ್ ಇರ್ತದ. ಯಜಮಾನ್ರು ಊಟ ಮಾಡಿದಾರ, ಅವ್ರದ್ದು ಇಷ್ಟು ಹೋಗೈತದ ಯಜಮಾನ್ರ ಪಾಲಿಂದ ಅನ್ನ. ನಿನ್ನೆ ಮಾಡಿದ್ದು ಆಮ್ರ ಐತೆ ನೋಡ್ರಿ, ಅದನ್ನ ಕಾಸಿನ್ರಿ. ನಿನ್ನೆ ಮಾಡಿದ ಹೋಳ್ಗೆ ನೋಡ್ರಿ ಫ್ರೆಂಡ್ಸ. ನೆಟ್ಟಿಗೆ ಯಾರು ಊಟ ಮಾಡಕ್ಕನೇ ಹಾಲಿಲ್ರಿಪ್ಪ.
ನೋಡ್ರಿ, ಎಷ್ಟು ಚಂದ ಮೆತ್ತೋಗರ ಹೋಳ್ಗೆ ಮಾಡಿದ್ದೆ, ಅದು ಮುಚ್ಚಿ ಹಂಗೆ ಇಟ್ಟೀನಿ. ಸೊ ತಂಗಳು ಹೋಳ್ಗೆ ನಂಗೆ ಉಣ್ಣಾಕ ರುಚಿ ಹತ್ತವ್ರಿ. ಆಮೇಲೆ ಉಂಡ್ರಾಯ್ತು. ರೊಟ್ಟಿ ಮಾಡೀನಿ ರೀ, ರೊಟ್ಟಿ ಬೆಂಡೆಕಾಯಿ ಪಲ್ಯ. ಹಂಗೆ ಯಜಮಾನ್ರು ಮೊಸರು ತೊಗೊಂಬಂದಾರ್ರಿ, ಮೊಸರು ಮತ್ತು ಮಜ್ಜಿಗೆ. ಅವ್ರದ್ದು ಊಟ ಆಗೈತೆ ನೋಡ್ರಿ ಆಲ್ರೆಡಿ. ನಾ ರೊಟ್ಟಿ ಬಿಸಿ ಬಿಸಿ ಜಸ್ಟ್ ಈಗ ಮಾಡೀನಿ ರೀ ರೊಟ್ಟಿನ. ಸೊ ಇದೊಂದು ದಪ್ಪಂದು ಮಾಡ್ಕೊಂಡಿನಿ ನನಗೆ ಬೇಕಂತೇಳಿ ಲಾಸ್ಟ್ ರೊಟ್ಟಿನ. ಅವು ಸ್ವಲ್ಪ ತೆಳಗೆ ಮಾಡೀನಿ. ಪಿಲ್ಲುಗೆ ಹಚ್ಚಿಟ್ಟಿನಿ ರೀ, ಮುಖ ತೊಗೊಂಬರಕ್ಕೆ ಹೋಗ್ಯಾನ, ಇನ್ನೂ ಬಂದಿಲ್ಲವ. ರೊಟ್ಟಿ ಬೇಕಾ? ಅನ್ನ?
फ्लेवर.
ಎಷ್ಟೊತ್ತೆಲ್ಲ ಮಾರಿ ತಗೊಳಕ ಒರ್ಸ್ಕೋ ಒರ್ಸ್ಕೋ ಅಲ್ಲಿ ಟವಲಲ್ಲಿ ಯಾವ್ದಾರು ತೊಗೊಂಡು ಒರ್ಸ್ಕೋ. ಪಿಲ್ಲು ಇತ್ತೀಚೆಗೆ ಭಾಳ ಕಿಡಿಗೇಡ ಹಾಕತ್ ಬಿಟ್ಟಾನ್ರಿ ಫ್ರೆಂಡ್ಸ. ಗಂಡು ಹುಡುಗರು ಹೆಣ್ಮಕ್ಳಕ್ಕಿಂತ ಗಂಡು ಹುಡ್ರು ಭಾಳ ಚಿದಗ್ ಅಂತಾರ, ಅದು ಸುಳ್ಳಲ್ಲ ನೋಡ್ರಿ, ಕರೇನೆ ಅದು. ನಾ ರೊಟ್ಟಿ ಮಾಡಿ ಮಾಡ್ಕೊಡೋಣ, ಬಿಸಿ ರೊಟ್ಟಿ ಊಟ ಮಾಡಿದ್ರಿ. ಯಜಮಾನ ಸ್ವಲ್ಪ ರೆಸ್ಟ್ ಮಾಡಾಕತ್ತಿದಾರ. ಸಿಕ್ಕಾಪಟ್ಟೆ ಜಳ ಐತ್ರಿ ಅಡ್ಗೆ ಮನ್ಯಾಗ, ಇಲ್ಲೇ ಊಟ ಮಾಡತ್ತೀವಿ. ಹಂಗಾಗಿ ಕೂಲರ್ ಈ ಕಡೆ ತಿರುಗಿಸ್ಕೊಂಡಿವಿ ನಾವು. ಫ್ಯಾನಿನ ಗಾಳಿ ಜಳ ಜಳ ಹೊಡಿತೈತ್ರಿ ಒಂದು ಸೌನ. ಈಕಿ ರೊಟ್ಟಿ ಊಟ ಮಾಡಿ ಅನ್ನ ಉಣಾತಾಳ್ರಿ. ನಾನು ಈ ಕೈ ತಕೊಂಡ್ ಬಂದೆ ರೊಟ್ಟಿ ಮಾಡಿ. ಬರ್ರಪ್ಪ. ಇದು ಅನ್ನ ಕುಟ್ಟಿ ಜೀವ ನೋಡ್ರಿ ಫ್ರೆಂಡ್ಸ್ ಇದು. ಕೆಲವರಿಗೆ ಅನ್ನ ಇಲ್ಲ ಅಂತೇಳಿ ಎಷ್ಟು ಕಷ್ಟಪಡ್ತಾರೆ ಒಂದೊಂದು ತುತ್ತು ಅನ್ನಕ್ಕೂ. ಒಮ್ಮೊಮ್ಮೆ ಎಲ್ಲ ಇದ್ದೂ ಯಾಕೋ ದೇವ್ರ ಒಮ್ಮೊಮ್ಮೆ ಇರೋ ಅನ್ನ ನಾವು ಊಟ ಮಾಡ್ಬೇಕನ್ನಷ್ಟು ಅನ್ಸಂಗಿಲ್ಲ. ಏನೋ ಒಂಥರ ಚಿಂತೆ, ಏನೋ ಒಂಥರ ಮನ್ಸಿಗೆ ಕಿರಿಕಿರಿ. ಇವನಿಗೆ ತೆಗಿ ಅಂತ ಆಗಲೇ ಹೇಳೇನ್ರಿ, ಇದು ಭಾಳ ಸಿಕ್ಕಿ ಸಿಕ್ಕಿ ಆತದ. ಆ ಸ್ಲೀವ್ ಇದು ಟಿ ಶರ್ಟ್ ಹಾಕೋ ಅಂದ್ರೆ ಒಲ್ಲೆ ಅಂತ್ರಿ ಇವ, ಇದ ತಗೋತಾನಂತ್ರಿ. ಏ ಹಂಗ ಪಲ್ಯದಾಗ ರೊಟ್ಟಿ ಊಟ ಮಾಡಿ ಮತ್ತೆ ಮಾರಿ ಮ್ಯಾಗ ಕೈ ಆಡ್ಸ್ಕೊತಾರ. ಮಾರ್ ನೋಡ್ರಿ, ಹನುಮಪ್ಪನ ಮಾರಾಗೈತಿ. ಹನುಮನ್ ದೇವ್ರ, ಹನುಮಂತ ದೇವ್ರ ನೋಡ್ರಿ. ಪಿಲ್ಲು ಪಿಲ್ಲು ನೋಡಕ್ ಎಷ್ಟು ಕ್ಯೂಟ್ ಕಾಣ್ತಾ ನೋಡ್ರಿ. ಸಿಟ್ಟು ಭಾಳ ಅದ್ರಿ. ಗುಂಡ, ಏ ಗುಂಡೂರವ.
गुंडू नहीं है.
ಗುಂಡ ಗುಂಡ.
नहीं, गुंडा नहीं, गुंडा.
ಪುಂಡ ಪುಂಡ ನೋಡ್ರಿ ನನ್ನ ಮಗಳು ಹೆಂಗನಾತ. ನಮ್ಮವ್ವ ಅಂತಾಳ್ರಿ ಯಾವಾಗಾರ ಪಿಲ್ಯಾಗ, ಪುಂಡ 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 ಪುತ್ರವ ನಿನ್ನ ಮಗ ಅಂತೇಳಿ. ನೋಡ್ರಿ, ಗೋಣ್ ನೆಲಕ್ಕೆ ಹಾಕಿ. ಏ ಗುಂಡ, ಸ್ನೇಹ, ಇವತ್ತು ಪಾನಿಪುರಿ ತಿನ್ನಕ್ಕೆ ಹೋಗಮ್ಮ, ನಾನು ನೀನು ಇಬ್ರು ಹೋಗೋಣ.
खरंच चाललो की आज.
ಪಿಲ್ಯನ್ ಬೇಡ, ಪಿಲ್ಯನ್ ಬೇಡ ಕರ್ಕೊಂಡು ಹೋಗೋದು. ನಾನು ನೀನು ಇಬ್ರು ಹೋಗೋಣ ಸ್ಕೂಟಿ ತೊಗೊಂಡು. ನಿನ್ನ ಇಲ್ಲೇ ಮನ್ಯಾಗ ಬಿಟ್ಟು ಹೋಗೋಣ. ಪಿಲ್ಯ, ಏ ಪಿಲ್ಲೂರವ, ಏ ಪಿಲ್ಲು ರಾಜ, ಏ ಕಾಳ. ಸಿಟ್ಟು ಭಾಳ್ರಿ ಇವಂದು. ಓಕೆ ರೀ ಫ್ರೆಂಡ್ಸ, ಬರ್ರಿ, ರೊಟ್ಟಿ ಆರ್ತಾವ ಗಾಳಿಗೆ, ಊಟ ಮಾಡೋಣ ಅಂತ.
ಸ್ನೇಹಿತರೆ ನೋಡ್ರಿ, ಮೊನ್ನೆ ಮಾಡಿರೋ ಚಕ್ಲಿ. ಸೊ ನಾ ಕನ್ನಡಿಯಾಗೂ ಕಾಣಿಸಾತೀನಿ, ಇಲ್ಲಿನೂ ಕಾಣಿಸಾಕತ್ತೀನಿ, ಒಂಥರ ಡಬಲ್ ಪಾರ್ಟ್ ಅನ್ನಂಗ ಆಗತ್ತದ ನೋಡ್ರಿ. ಈ ನನ್ನ ಮಗನಿಗೆ ಇವತ್ತು ಬೆಳಗ್ಗೆಯಿಂದ ಹೇಳೀನಿ, ಇದೊಂದು ಕಳಿಯಪ್ಪ ತೆಗಿತೀನಿ ಅಂತ ಹೇಳಿ. ಅವನಿಗೆ ಭಾಳ ಇಷ್ಟ ಆಗ್ಬಿಟ್ಟೈತಿ. ಇಂಥ ಕುದಿಯೊಳಗ ಇದನ್ನೇ ಅರ್ಬಿ ಹಾಕೊಂಡ ನೋಡ್ರಿ. ಅವ್ನು ಚಂತನ ಆಟ ಆಡ್ಯಾನ. ಆಟ ಆಡಿ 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 ಅವ್ನ ಮುಖ ನೋಡ್ರಿ ಹೆಂಗಾಗ್ಯದ ಒಂದ್ ಸೌಂಡ್ ನೋಡ್ರಿ. ಮಸಡಿ ನೋಡ್ರಿ, ಪಿಲ್ಲನ್ ಮಸಡಿ ಭಾಳ ಆಗೋಗೇನ್ರಿ ಈ ಪಿಲ್ಲೆ. ಇತ್ತೀಚೆಗೆ ಭಾಳ ಅಂದ್ರೆ ಭಾಳ ಕಿಡಿಗೇಡಿ ಆಗ್ಯಾನ ನೋಡ್ರಿ. ನನ್ನ ಮಗಳು ಚಕ್ಲಿ ತಿನ್ ಮಮ್ಮಿ ಅಂತ ಕೇಸಿ ಕೊಟ್ಟಾಗ ತಾನು ತಿನ್ನತ್ತಾಳ. ಸೊ ಇನ್ನೊಂದು ಏನಪ್ಪಾ ಅಂತಂದ್ರ, ನಿನ್ನೆ ನಾನು ಇಲ್ಲೇ ಕೂತ್ಕೊಂಡು ವಿಡಿಯೋ ಮಾಡಿದ್ದೆ ನೋಡ್ರಿ ಫ್ರೆಂಡ್ಸ. ಇನ್ನೊಂದು ಏನಪ್ಪಾ ಅಂತಂದ್ರ, ಇದು ಅಂದ್ರ ವಿಡಿಯೋನ ನಾನು ಫ್ರಂಟ್ ಕ್ಯಾಮ್ರಾ ಯೂಸ್ ಮಾಡಿ ಮಾಡ್ತೀನಿ ನೋಡ್ರಿ. ಸೊ ಹಾಗಾಗಿ ಅದು ದುಡ್ಡು ಅಂದ್ರ ಹಿಂಗ ಇದು ಬಲಗೈ ಫ್ರೆಂಡ್ಸ, ಬಟ್ ಅದು ಕಾಣ್ಸತ್ನ್ಯಾಗ ಎಡಗೈ ಕಂಡಂಗ ಕಾಣಿಸ್ತೈತಿ. ಸೊ ಹಾಗಾಗಿ ಒಬ್ರು ಸಿಸ್ಟರ್ ಕೂಡ ಕಮೆಂಟ್ ಮಾಡಿದ್ರು, ತಿಂತೀನಿ ತಿನ್ ಆ ಗಿರಣಿ ಸಣ್ಣಾಗ ಚಾಲು ಇದ್ದಿದ್ ಇದ್ದಂಗೆ ರೀ ಪಿಲ್ಲಿದು. ಸೊ ತಿಂದಿದ್ದ ನಾವ್ ಈಗ ಇಂಟ್ರೆಸ್ಟ್ ಕಮ್ಮಿ ಆಗೈತಿ ಈಗ ಚಕ್ಲಿ ಮ್ಯಾಗ. ಹಂಗಾಗಿ ಇನ್ನೊಂದೇನಪ್ಪಾ ಅಂದ್ರೆ ಅದಕ್ಕೆ ಫ್ರಂಟ್ ಕ್ಯಾಮ್ರಾ, ನಾವು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿದ್ರ ಅದು ಕರೆಕ್ಟ್ ಕಾಣಿಸ್ತದ್ರಿ. ಬಟ್ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ಸೆಲ್ಫಿ ತರ ಹಿಂಗ್ ಸೆಲ್ಫಿ ತಗೊಂಡ್ ತೆಗಿತೀವಲ್ಲ, ಅದ್ರೊಳಗ ಸ್ವಲ್ಪ ಉಲ್ಟಾನೇ ಕಾಣಿಸ್ತದ. ಹಂಗಾಗಿ ಇದು ಬಲಗೈ ಇದ್ರೂನು ಫ್ರಂಟ್ ಕ್ಯಾಮ್ರಾದೊಳಗ ಅದು ಎಡಗೈ ಕಾಣಿಸ್ದಂಗ ಕಾಣಿಸ್ತದ. ಒಬ್ರು ಸಿಸ್ಟರ್ ಹೇಳಿದ್ರು ನನಗ, ಭಾಳ ಮಂದಿಗೆ ಅದು ಆ ಥರ ಕನ್ಫ್ಯೂಸ್ ಆಗುತ್ರಿ. ನಾನು ಇವಾಗ ಶಾರ್ಟ್ಸ್ ವಿಡಿಯೋದಾಗೂ ಕೂಡ ಫ್ರಂಟ್ ಕ್ಯಾಮರಾನೇ ನಾನು ಯೂಸ್ ಮಾಡ್ತೀನಿ ಜಾಸ್ತಿ. ಅಂದ್ರ ನಾ ಒಬ್ಳೇ ವಿಡಿಯೋ ಮಾಡ್ತಿರ್ತೀನಲ್ಲ, ಸೊ ಯಾರಾದ್ರೂ ಬೇರೆದವ್ರು ವಿಡಿಯೋ ಮಾಡೋ ಥರ ಇದ್ರೆ ಪರವಾಗಿಲ್ಲ. ಬಟ್ ಅದನ್ನ ಟೈಮ್ ಫಿಕ್ಸ್ ಮಾಡಿ ಆ ಟೈಮ್ ಅಡ್ಜಸ್ಟ್ ಮಾಡಿ ನನ್ನ ಫ್ರಂಟ್ ಕ್ಯಾಮ್ರಾದೊಳಗ ಮಾಡ್ತೀನಿ. ಅದರಿಂದ ನಿಮ್ಗೆ ಉಲ್ಟಾ ಪಲ್ಟಾ ಕಾಣಿಸ್ತಿರ್ಬೋದು. ಸೊ ಅದು ಕ್ಲಿಯರ್ ಆಯ್ತು ಅದಕ್ಕೆ ಅನ್ಕೋತೀನಿ. ನಿನ್ನೆ ವಿಡಿಯೋಗೆ ಸುಮಾರು ಜನರು ನಿಮ್ಮ ಫೀಲಿಂಗ್ಸನ್ನು ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಂಡಿರಿ. ನಾವೊಂದು ದೊಡ್ಡ ಫ್ಯಾನ್ ಬಂದ್ ಮಾಡಿಸ್ನೆ, ಅದು ಅವಾಜ್ ಬರೋಬ್ರಿ ಕೇಳಿಸಲ್ಲ. ಫ್ಯಾನ್ ಚಲೋ ಇತ್ತಂದ್ರಿ ಕ್ಯಾಮ್ರಾ ಮ್ಯಾಗೆ ಫ್ಯಾನ್ ಐತಿ, ಹಂಗಾಗಿ ಫ್ಯಾನಿಂದ ಆವಾಜನೇ ಜಾಸ್ತಿ ಬಂದಾಗ ಅಂತ ಅನಸ್ತದ. ಸೊ ನಾನು ಅಗಳೇನೆ ಎಲ್ಲ ಮೆಳಗಿ ಎಲ್ಲ ಕಸ ಅದೆಲ್ಲಾನು ಕೂಡ ಉಳ್ದಿನ್ರಿ, ಒತ್ತಾಗಿ ಒಗ್ಗರಣೆ ಅದೆಲ್ಲಾನು ಕೂಡ ಒಗದಾಕಿದ್ದೆ. ಈಗ ಸಂಜೆ ಮಾಡಿ ಇನ್ನೊಂದ್ ಸ್ವಲ್ಪ ಆಂಬ್ರ ಐತ್ರಿ ಕಟ್ಟಿನ ಸಾರು. ನಮ್ಮ ಬಂದ್ ಮಾಡಪ್ಪು ಅವಾಜಿಗೆ ಅದು ಫ್ಯಾನ್ ಕೆಲ್ಸಲ್ಲ ಅಂದ್ ಅದು ಬಂದ್ ಮಾಡತ್ತೀನಿ, ಮತ್ತೆ ಹೋಗಿ ಕೂಲರ್ ಚಾಲು ಮಾಡತ್ತ ನೋಡ್ರಿ. ಹಿಂಗೆ ಯಾವಾಗ ನೋಡಿದ್ರು ಮನ್ಯಾಗ ಹಿಂಗೆ ಕೆಟ್ಟ ಕಿಡಿಗೇಡಿ ಕ್ರಿಷ್ಟಪ್ಪ ಕಿಟ್ಟಪ್ಪ ಆಗ್ಬಿಟ್ಟನ್ ಪಿಲ್ಲು ಅಂತ್ರಿ ಸದ್ಯಕ್ಕ ನೋಡ್ರಿ. ಏನೇ ಹೇಳಕತ್ತಿದ ನನ್ನ ತಲೆಗನೆ ಹೋಯ್ತು, ಏನಾಗ್ತಿದ್ದೆ ಅವನು.
ನಂದು ಆಯ್ತು.
ಸೊ ಈ ಸದ್ಯಕ್ಕೆ ನೋಡ್ರಿ, ನಿನ್ನೆ ಆಮ್ರ ಮಾಡಿದ್ನೆಲ್ಲ, ಕಟ್ಟಿನ ಸಾರು ಅಂತಾರ, ಆಂಬೂರ್ ಅಂತಾರ, ಎಲ್ಲಾನು ಕರೀತಾರ. ನೀವೇನಂತೀರಿ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಊರ್ ಬೇಳೆ ಸಾರನ್ನು ಕೂಡ ಅಂತಾರ. ಕಟ್ಟಿನ ಸಾರು ಇವತ್ತು ಮಾಡಿರ್ತೀವಿ ನೋಡ್ರಿ, ಇವತ್ತಿನಕಿನ್ನ ಟೇಸ್ಟ್ ನಾಳೆಗೆ ಬರ್ತೈತಿ.
ಹೂವ ಹೂವ
ನಾನು ಜಾಸ್ತಿ ಮಾಡಕ್ ಹೋಗಿರ್ಲಿಲ್ಲ, ಅಂದ್ರೆ ಒಂದೊಂದ್ ದಿನ ಅವತ್ತನೇ ಖಾಲಿ ಆಗ್ಬಿಡ್ತೈತಿ, ಆ ಥರ ಆಕಿತ್ತ. ಬಟ್ ನಿನ್ನೆ ನಾವು ಎಲ್ಲ ಊಟ ಎಲ್ಲ ಅರವಟ್ಟಿ ಮರವಟ್ಟಿ ಅಂತಾರಲ್ಲ, ಆ ಥರ ಉಂಡಿರೋದ್ರಿಂದ ನಾ ಸಾರು ಇನ್ನೊಂದು 2 ಬಟ್ಟಲ್ದಷ್ಟು ಉಳ್ದೈತ್ರಿ.
ಹೂವಿ
ಬಿಸಿ ಅನ್ನೋ ಜೊತೆಗೆ ಅದು ಆಗುತ್ತಾ.
ಹೂವಿ
ಆಮೇಲೆ ಸ್ವಲ್ಪ ಡೋಕ್ಳ ಮಾಡ್ಬೇಕಂತ ಅನ್ಕೊಂಡಿನಿ.
ಹೂವಿ ಹೂವಿ
ಇವ್ರಿದ್ರೆ ಡೋಕ್ಳ ಬೇಡ ಮಮ್ಮಿ, ಬಟಾಟಿ
ಫ್ರೈ.
ಪಿಲ್ಲು ಹಂಗೆ ಜಗಬೇಡ, ಖರಾಬ್ ಆಗುತ್ತದು. ಬಿಡ್ತೇನು ಕೊಟ್ಲೆ ಒಂದೆರಡು ಹುಚ್ಚ ನನ್ನ ಮಗನೇ. ಏನ್ ಹೇಳ್ತಿದೆ ಪಿಲ್ಲ, ಡಿಸ್ಟರ್ಬ್ ಮಾಡ್ಬೇಡ ಪಿಲ್ಲು, ಸುಮ್ ಕುಂದ್ರ ಪಿಲ್ಲು.
ಬಟಾಟಿ ಫ್ರೈ.
ತಲೆಗ 28 ಹುಳ ಇರ್ತಾವ್ರಿ, ಏನಾದ್ರೂ ಒಂದ್ ಮಾತಾಡ್ಬೇಕಂತ ಹೋಗ್ತೀನಿ. ಈಗ ಅದು ಕೂಲರ್ ಐತಿ, ಕೂಲರ್ ಒಳಗೆ ಬಳ್ಳಿ ಹಾಕಕತ್ತಾನ, ಅದು ಮುಂದಿಂದೆಲ್ಲ ಹಿಂಗ ಪ್ಯಾನ್ ತಿರುಗುತ್ತೆ ನೋಡ್ರಿ, ಅದೆಲ್ಲ ಹಿಂಗೆ ಜಗ್ದಾಗ ಮಾಡತ್ತಾರ. ನಟ್ ಗಿಟ್ ಲೂಸ್ ಆದ್ರೆ ಮತ್ತೆ ಖರಾಬ್ ಆಗುತ್ತಾ. ಈಗ ಅವರು ಬಟಾಟಿ ಫ್ರೈ ಮಾಡಂತ ಅನ್ನತ್ತಾರ. ಸೊ ಅದು ಮಾಡಿ ಆಗಿಂದಾಗೆ ತಿಂದ್ರೆ ಟೇಸ್ಟ್ ಕೊಡ್ತ್ರಿ. ಹಂಗಾಗಿ
ಆಗಿಂದಾಗ ತಿಂತೀವಿ, ಆಗಿಂದಾಗ ತಿಂತೀವಿ.
ಅದಕ್ಕೆ ಮತ್ತು ಅದಕ್ಕೆ ಈಗ ಅನ್ನನೂ ಕೂಡ ಅಲ್ರಿ.
ಪಪ್ಪ ಅಂಕರು ಲೇಟ್ ಬರ್ತಾರ, ಅವ್ರು ಥಂಡೆ ತಿಂತಾರಲ್ಲ.
ಸೊ ಈಗ
ಗರ್ಮ್ಯಾಗ ತಿನ್ನಲ್ಲ.
ನಾನೇನು ಅನ್ನಕತ್ತೀನಂದ್ರೆ ಇನ್ನೊಂದು 10 ನಿಮಿಷ ಬಿಟ್ಟು ಅದೆಲ್ಲ ಕಟ್ ಮಾಡ್ತೀನಿ. ಅಷ್ಟೊತ್ತಿಗೆ ಪಪ್ಪ ಬಂದ್ರೆ ಅವರು ಬಿಸಿ ತಿಂತಾರ, ಇಲ್ಲಿಕಂದ್ರೆ ನಾವು ತಿನ್ಬಿಡಮಪ್ಪ ಅಂತ ಸದೇ ಅನ್ನತ್ತೀನಿ. ನನಗೆ ಏನು ಮಾಡಿದ್ರು ಸಂಜೆ ಟೈಮ ಎಲ್ಲ ಮಕ್ಕಳು, ನಾನು, ಯಜಮಾನ್ರು ಒನ್ ಟೈಮ್ ಆದರೂ ಕೂಡ ಸ್ವಲ್ಪ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೋತಾ ಒಬ್ರಿಗೊಬ್ರು ಮಾತಾಡ್ಕೋತಾ ಊಟ ಮಾಡ್ಬೇಕು ಅನ್ನೋದು ಅದು ಏನೇ ಇರಲ್ಲಕ್ಕ ನನಗೆ ಆ ಥರ ಆಸೆ ಇರುತ್ತೆ. ಬಟ್ ಅವ್ರು ಭಾಳ ಲೇಟ್ ಮಾಡಿ ಬರೋದ್ರಿಂದ ಕೆಲವು ಸಲ ಅವ್ರು ಬರೋಕ್ಕಿಂತ ಮುಂಚೆಗೆ ಉಣಿಸ್ಬಿಡ್ತೀನಿ. ಬಟ್ ಜೀವನದೊಳಗೆ ಏನೈತೆ ಹೇಳ್ರಿ ಫ್ರೆಂಡ್ಸ, ಏನಂದ್ರೆ ಏನಿಲ್ಲ, ಎಲ್ಲ ದುಡಿಯೋದು, ಕಷ್ಟಪಡೋದು, ಎಲ್ಲನೂ ಕೂಡ ಟೈಮ್ ಇಲ್ಲ ಅಂತ ಹೇಳೋದು, ಇದೆಲ್ಲ ಯಾರ ಸಂಬಂಧ ಮಾಡ್ತಾರ?
ಬೇಡ.
ಮನೆಗೋಸ್ಕರ, ಫ್ಯಾಮಿಲಿಗೋಸ್ಕರನೇ ಮಾಡ್ತಾರ ಎಲ್ಲರೂ. ಆದ್ರೆ ನಾವು ಫ್ಯಾಮಿಲಿಗೋಸ್ಕರನೇ ಸ್ವಲ್ಪ ಟೈಮ್ ತೆಗೆದಿಟ್ಟಿಲ್ಲ, ಫ್ಯಾಮಿಲಿಗೋಸ್ಕರನೇ ನಾವು ಅವ್ರನ್ನ ಖುಷಿ ಪಡ್ಸೋದಿಕ್ಕೆ ಪ್ರಯತ್ನ ಪಡಂಗಿಲ್ಲ ಅಂತಂದ್ರೆ ಏನು ಮಾಡಿದ್ರು ಏನೂ ಉಪಯೋಗ ಇಲ್ಲಾರ್ದಂಗೆ ಆಗ್ಬಿಡ್ತೈತ್ರಿ. ಅದು ಊರಿಗೆ ಉಪಕಾರಿ ಮನೆಗೆ ಮಾರಿ ಅನ್ನೋ ಥರ ಅಂತ ಅನಿಸ್ಬಿಡ್ತೈತಿ. ಎಲ್ಲರೂ ಆದಷ್ಟು ಸ್ವಲ್ಪ ಅಂದ್ರೆ ಎಲ್ಲ ಸ್ವಲ್ಪ ಕೆಲಸ ಅದೆಲ್ಲ ಮಾಡ್ತಿರ್ತೀರಿ, ಬ್ಯುಸಿ ಇರ್ತೀರಿ. ಬಟ್ ಬ್ಯುಸಿ ಇದ್ರೂ ಸ್ವಲ್ಪ ಫ್ಯಾಮಿಲಿಗೋಸ್ಕರ ಒತ್ತು ಕೊಡೋದ್ರಿಂದ ನಿಮಗೂ ಹ್ಯಾಪಿ ಅಂತ ಅನಿಸ್ತೈತಿ. ಅದ್ರಾಗೆಲ್ಲ ನನ್ನ ಅಣ್ಣ ತಮ್ಮಂದಿರು ವಿಡಿಯೋ ಯಾರಾದ್ರೂ ನೋಡ್ತಿದ್ರಪ್ಪ ಅಂತಂದ್ರ ಸೊ ಒಂದು ಸಣ್ಣ ಮಾತಂತೆಗೆ ಸನ್ಕೋರಿ. ಮತ್ತು ಅದನ್ನ ಬಿಟ್ರೆ ನಮ್ಗೆ ಆರ್ಡ್ರ್ ಮಾಡತ್ತಾರ ಹಂಗೆ ಹಿಂಗೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ದಯವಿಟ್ಟು ನಮ್ಮ ಅನುಭವದ ಮ್ಯಾಗ ಹೇಳಾಕತ್ತೀನಿ, ಸ್ವಲ್ಪ ಫ್ಯಾಮಿಲಿಗೆ ಟೈಮ್ ಕೊಡ್ರಿ, ಭಾಳಷ್ಟು ಖುಷಿ ಪಡ್ತಾರ. ನಮ್ಮಂಥ ಹೌಸ್ ವೈಫ ಹೆಣ್ಮಕ್ಳು ಎಲ್ಲೂ ಹೊರಗಡೆ ಹೋಗೋದಿಕ್ಕೆ ಆಗ್ತಾ ಇರಂಗಿಲ್ಲ. ಒಂಥರ ಮನಸ್ಥಿತಿ ಒಳಗೆ ಒಂಥರ ಮೆಂಟಲಿಟಿ ಇರ್ತೈತಿ ನಮ್ಮದು. ನಾವೆಲ್ಲದಕ್ಕೂ ನಮ್ಮ ಮನೆ ಯಜಮಾನ್ರ ಮ್ಯಾಗೆ ಡಿಪೆಂಡ್ ಆಗಿರ್ತೀವಿ. ಏನಪ್ಪ ಅಂದ್ರೆ ಎಲ್ಲದಕ್ಕೂ ಅವರ ಸ್ವಲ್ಪ ನಮ್ಗೆ ಖುಷಿ ಪಡಿಸ್ಬೇಕಾಗ್ತದ. ಅವ್ರನ್ನ ಬಿಟ್ಟರೆ ನಮ್ಗೆ ಪ್ರಪಂಚ ಇರಂಗಿಲ್ಲ ಅಂತ ನಾವು ಅನ್ಕೊಂಡಿರ್ತೀವಿ. ಖಂಡಿತವಾಗ್ಲೂ ಕೂಡ ಸ್ವಲ್ಪ ಮನೆ ಕಡೆ ಒತ್ತು ಕೊಡ್ರಿ. ಮಾಡೋದೇ ಮನೆಗೋಸ್ಕರ ಅಂತ, ಮತ್ತು ಮನೆಗೋಸ್ಕರನೇ ಟೈಮ್ ಕೊಟ್ಟಿಲ್ಲ, ಮನೆ ಮಂದಿಗೋಸ್ಕರನೇ ನಾವು ಅವ್ರ ಜೊತೆ ಪ್ರೀತಿ ವಿಶ್ವಾಸದಿಂದ ಇಲ್ಲಪ್ಪ ಅಂದ್ರೆ ಅದು ಯಾಕೆ ಮಾಡಬೇಕು? ಆ ಥರ ಜೀವನ ಎದಕ್ಕೆ ಬೇಕಾಗೈತಿ? ಹೌದೇನಿಲ್ರಿ? ಸೊ ಇರೋದ್ರೊಳಗೆ ಒಂದು ಲೈಫ್ ಐತಿ ಎಲ್ಲರದು. ಖುಷಿ ಖುಷಿಯಾಗಿ ಚಂದಾಗಿ ನಕ್ಕೋತ ಕರ್ಕೋತ ಇದ್ದು ಬಿಟ್ರೆ ಆ ಜೀವನನೇ ಭಾಳ ಚಂದಾಗ ಹೋಗ್ಬಿಡ್ತೈತಿ ನೋಡ್ರಿ ಫ್ರೆಂಡ್ಸ್. ಅದು ಕಷ್ಟನೇ ಇರಲ್ಲಕ್ಕ, ಆ ಕಷ್ಟದೊಳಗು ನಾವಿದ್ದೀವಿ ಅನ್ನೋದೊಂದು ಭರವಸೆ ಕೊಟ್ರೆ ಆ ಮನ್ಸಿಗೆ ಎಷ್ಟು ನಿರಾಳನ್ನಂಗೆ ಅನಿಸ್ತೈತಿ. ಅದು ಬಡತನ ಇರ್ಲಿ ಸಿರಿತನ ಇರ್ಲಿ ಫ್ರೆಂಡ್ಸ, ಒಟ್ಟ ನಾವು ನಂಬಿದವು ಅಂತವ್ರು, ನಾವು ಯಾರ ಮ್ಯಾಗ ವಿಶ್ವಾಸ ಇಟ್ಟಿರ್ತೀವಿ, ಯಾರನ್ನ ನಾವು ಹೆಚ್ಚಿಗೆ ನಮ್ಮ ಒಂದು ಜೀವನದೊಳಗೆ ಅವ್ರು ನಮಗೆ ಮೇನ್ ಅಂತ ಅನ್ಕೊಂಡಿರ್ತೀವಿ, ಅವರಿಂದ ನಮಗ ಆದಷ್ಟು ಮಾತ್ನ್ಯಾಗದು ಸ್ವಲ್ಪ ಸಾಂತ್ವನ, ಮಾತ್ನ್ಯಾಗದು ಸ್ವಲ್ಪ ಪ್ರೀತಿ ವಿಶ್ವಾಸ ತೋರಿಸಿದ್ರ ಅದೇ ನಮ್ಮಂತ ಹೌಸ್ ವೈಫ್ ಹೆಣ್ಮಕ್ಳಿಗೆ ಸಾಕಷ್ಟು ಒಂದು ಆನಂದ ಕೊಡ್ತೈತಿ. ಆ ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿ ಕೊಟ್ಟದಕ್ಕಿಂತ ಹೆಚ್ಚಿಗೆ ಅದೇ ನಮ್ಗೆ ಒಳ್ಳೆ ಒಂದು ಉಡುಗೊರೆ ಅಂತಿಗೆ ಕಾಣಿಸ್ತೈತಿ. ಇವತ್ತಿನ ವಿಡಿಯೋದೊಳಗೂ ನನಗೆ ಇವತ್ತು ಜಾಸ್ತಿ ಆಕ್ಟಿವ್ ಆಗಿರೋಕ್ಕೂ ಕೂಡ ಆಗಿಲ್ಲ ಫ್ರೆಂಡ್ಸ, ಏನೋ ಅನ್ಕೊಳಕ್ ಹೋಗ್ಬೇಡ್ರಿ. ಬೇರೆ ಏನು ಜಾಸ್ತಿ ಏನು ಮಾಡೋಕ್ಕಾಗಿಲ್ಲ ಈ ವಿಡಿಯೋದೊಳಗೆ, ಇವತ್ತಿನ ಒಂದು ವಿಡಿಯೋದೊಳಗೆ. ಸೊ ಸ್ವಲ್ಪ ಏನೋ ಬೋರ್ ಬೋರ್ ಥರ, ಬೇಜಾರು ಬೇಜಾರು ಥರ ಅಂತ ಅನಿಸ್ತೈತಿ. ಅಂದ್ರೆ ಆಕ್ಟಿವ್ ಆಗಿರ್ತೀನಿ, ಇಲ್ಲ ಅನ್ನಂಗಿಲ್ಲ, ಬಟ್ ಏನೋ ಒಂದೊಂದು ಗಳಿಗೆ ಯಾಕೋ ನನಗೂ ಮನಸ್ಥಿತಿ ಸರಿ ಇಲ್ಲಾರ್ದಂಗೆ ಅಂತೆಗೆ ಅನ್ಸಕತ್ತೈತಿ. ರಾಯರನ್ನ ನಂಬಿದೀವಿ, ರಾಯರನ್ನ ನಮ್ದವರು ನಂಬಿದವರಿಗೆ ರಾಯರು ಕೈ ಬಿಡಲ್ಲ ಅಂತ ಹೇಳ್ತಾರ. ನನಗೂ ಕೈ ಹಿಡ್ದಿದಾರ ರಾಯರು, ಇಲ್ಲ ಅಂತ ಹೇಳಂಗಿಲ್ಲ. ಬಟ್ ಎಲ್ಲರಿಗೂ ಏಳು ಬೀಳು ಇದ್ದೇ ಇರ್ತಾವ. ದೇವರನ್ನ ನೆನ್ಸೋದ್ ನೋಡ್ರಿ ಎಲ್ಲದಕ್ಕೂ. ನೀನಪ್ಪ ತಂದೆ ನಮ್ಮ ಬೆನ್ನಿಂದ ಇರು, ನಮ್ಮ ಕೈ ಹಿಡಿಯಪ್ಪ, ನಮ್ಮ ಕಷ್ಟ ಪರಿಹಾರ ಮಾಡಪ್ಪ ಅಂತೇಳಿ ದೇವರನ್ನೇ ನಾವು ಕೇಳ್ಕೊಳೋದು, ಅವನಿಗೆ ಒಂದು ಮೊರೆ ಹೋಗೋದು ನೋಡ್ರಿ. ದೇವರು ನಮಗೂ ಕೆಟ್ಟವ್ರಿಲ್ಲ ಅಂತ ಹೇಳ್ತಾರಲ್ಲ ಆ ಥರ. ಏನಿಲ್ಲ. ಮತ್ತು ಇಲ್ಲ ಏನಾರ ಹೇಳ್ತೇನಪ್ಪ?
ಬೇಡ.
ಏನಾರ ಹೇಳ್ತೇನ? ಈಗ ನಿಮ್ಮ ಪಪ್ಪ ನಂಗೆ ನೀನು ಮಾರಿತಾಳ. ನಮ್ಮ ಪಿಲು ಯಾರ ಥರ ಕಾಣಿಸ್ತಾನ ನೀವು ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ನಮ್ಮ ಸ್ನೇಹ ಯಾರ ಥರ ಕಾಣಿಸ್ತಾರ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ ನಮಗ.
ನಾ ಪಪ್ಪದ ಕಾಣಿಸ್ತೀನಿ, ದಿತ್ತಿ ನಿನ್ ಥರ ಕಾಣಿಸ್ತೀನಿ.
ನಮ್ಮ ಪಿಲ್ಲೆ ಹೇಳಿದ ಮಾತ ಎಷ್ಟು ಸತ್ಯ ಎಷ್ಟು ಸುಳ್ಳ ನೀವ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಇವನ್ ಜೊತೆಗೆ ಮಾತಾಡ್ಕೊತ ಕೂತ ಅಂತಂದ್ರೆ ನನಗಂತೂ ಭಾಳ ಖುಷಿನ ಅಂತ ಅನಸ್ತೈತಿ. ಬದ್ಲ ಬದ್ಲ ಮಾತಾಡ್ತಾನ್ರಿ, ಕ್ಯೂಟ್ ಆಗಿರ್ತಾನ, ಬಟ್ ಅಷ್ಟೇ ಚಿದಗ ಅಷ್ಟೇ ಕಿಡಿಗೇಡ್ತಾನ ಆಗ್ಯಾನ.
ಮಮ್ಮಿ,
ಮಕ್ಕಳ ಜೊತೆ ಕುಂತ್ ಬಿಟ್ರ ಅದೊಂಥರ.
ನಾವ್ ಹೇಳೋದಾಗ ಏನಾರ ಮಾತಾಡ್ಕತ್ತದಿ ಎಲ್ಲ ಗಜ್ಜು ಬಚ್ಚ ಆ ಅಂತದಲ್ಲ.
ಹಾ ನೋಡ್ರಿ ಅವ ಎಷ್ಟು ನನ್ಗ ಹೊಳ್ಳಿ ಏನ ಅಂತಾರಲ್ರಿ ಆತರ ಮಾತಾಡ್ದವ ಇನೇಗ. ಅಂದ್ರೆ ನಾವ್ ವಿಡಿಯೋದಾಗ ಮಾತಾಡ್ದಾಕೆಲ್ಲ ಗಜ್ಜಿ ಬಿಜ್ಜಿ ಮಾಡ್ತೀರಂತ ಹೇಳ್ತಿದ್ದೆಲ್ಲ, ಈಗ ಯಾಕೆ ಮಾತಾಡೋಣ ಅಂತ ಹೇಳ್ತಾನವ ನನಗ. ನಾ ಮಾತಾಡತ್ನಾಗ ನೀ ಸುಮ್ಮಿರ್ಬೇಕಂತ ಹೇಳ್ತೀನಿ ನಾನು, ಏನು ಕೇಳಲ್ಲ ಅಂತ ಹೇಳಿ. ನನ್ನ ಮಾತು ನನಗೆ ಒಳಗೆ ತಿರುಗಿಸ್ಬಿಟ್ಟ ನೋಡ್ರಿ. ಎಷ್ಟು ಶಾಣೆ, ಎಷ್ಟು ಬೆರಿಕಿ, ಎಷ್ಟು ಬೆರಿಕದನ, ಎಷ್ಟು ಬೆರಿಕದ ನೋಡ್ರಿ ಫ್ರೆಂಡ್ಸ್. ಅವನಿಗೆ ಭಾಳ ಬೆವ್ರು ಬಿಡ್ತದ್ರಿ ಫ್ಯಾನ್ ಬಂದ್ ಮಾಡಿವಲ್ಲ. ಅಷ್ಟೇ ನೋಡ್ರಿ, ನಗೋದೇ ಜೀವನ, ನಕ್ಕೋತಾನೆ ಇರೋದು ನೋಡ್ರಿ, ಮತ್ತೇನು ಹೇಳೋದು ಇಲ್ಲ, ಅಷ್ಟೇ. ಹೌದಿಲ್ಲಪ್ಪ? ಮತ್ತೇನು ಹೇಳ್ಬೇಕತ್ತೀಯಪ್ಪ ರಾಜ್ಕುಮಾರ್? ನೀನ ಹೇಳ್ಬಿಡು, ಒಂದೆರಡು ಮಾತು ಹೇಳು ನೋಡಮ್ ನೀನು.
ಹೇಳಿದ್ನಲ್ಲ.
ಏನ್ ಹೇಳಿದಿ?
ಏ ಅದು ಹೇಳಿದಲ್ಲ.
ನಿಂದ್ರ, ಏನ್ ಹೇಳಿದ್ ಹೇಳು.
ಅದು ಶಾರಮ್ ಅಂದಿನ ಹೇಳಿತ್ಯಾ?
ಆ?
ಅದು ಶಾರಮ್ ಅಂದಿನ ಹೇಳಿತ್ಯಾ?
ಶಾರ ಮಂದಿದ್ ಹೆಲ್ತಿ, ಏನ್ ಹೆಲ್ತಿ?
ಮತ್ತೆ ಟಿಕ್ಕಿ ಏನು ಹೇಳ್ತೀಯ?
ಓಕೆ ರೀ, ಮತ್ತೇನಿಲ್ಲ. ಇದ ಜೋಶಿಂದನೇ ಎಲ್ಲರೂ ಲೈಫ್ನೊಳಗ ಖುಷಿ ಖುಷಿಯಾಗಿರ್ರಿ ಅಷ್ಟೇ.
ಓಕೆ ರೀ. ಓಕೆ ರೀ.
ನಮ್ಮ ಬೇಜಾರನ್ನ ನಿಮ್ಮ ಮುಂದಿಟ್ಟು ನಿಮಗೂ ಜಾಸ್ತಿ ಬೇಜಾರು ಕೊಡುವಂತ ನನ್ಗೆ ಜಾಸ್ತಿ ಆಗಂಗಿಲ್ಲ. ಬಟ್ ಕೆಲವು ಸಲ ಆಗ್ಬಿಡ್ತೈತಿ, ಎಲ್ಲರಿಗೂ ಕಷ್ಟ ಅಂದ್ರೆ ಮನುಷ್ಯರಿಗೆ ಬರ್ತೈತಿ, ಯಾರಿಗೂ ಬರಂಗಿಲ್ಲ. ಬಟ್ ಓಪನ್ ಅಪ್ ಆಗಿ ಎಲ್ಲಾನು ಕೂಡ ಕ್ಲಾರಿಟಿ ಕೊಟ್ಟು ಕೆಲವು ಸಲ ಹೇಳಕ್ ಆಗಂಗಿಲ್ಲ. ಬಟ್ ನನ್ನನ್ನು ತುಂಬಾ ಜನರು ಅರ್ಥ ಮಾಡ್ಕೊಂಡಿರಿ. ನನ್ನ ಒಂದು ಸ್ಥಾನದೊಳಗ ನನ್ನದೇ ಆದಂಥ ಒಂದಷ್ಟು ಸಿಚುವೇಶನ್ದೊಳಗ ಸುಮಾರು ಹೆಣ್ಮಕ್ಳು ಏನೋ ಅದು ಅಳಂಗುನು ಇಲ್ಲ, ನಗಂಗುನು ಇಲ್ಲ, ಬಿಸಿ ತುಪ್ಪ ಉಣ್ಣಂಗುನು ಇಲ್ಲ, ಉಗುಳಂಗುನು ಇಲ್ಲ ಅನ್ನೋ ಥರ ಪರಿಸ್ಥಿತಿ ಭಾಳ ಜನ ಹೆಣ್ಮಕ್ಳಿಗೆ ಐತ್ರಿ ಫ್ರೆಂಡ್ಸ್.
ಯಾರು ನಾನು ಮೋಸ ಕೊಟ್ಟಿದ್ದೀನಿ. ಓಯ್,
ನಿಜವಾಗ್ಲೂ ನಾವು ಗಟ್ಟಿ ಎಲ್ಲವನ್ನು ನುಂಗ್ಕೊಂಡು ಮತ್ತೆ ಮಂದಿ ಇದ್ರಿಗೆ ನಕ್ಕೋತ ಮಸ್ತಾಗಿ ಅದೀವಪ್ಪ, ಆರಾಮಾಗದೀವಿ, ನೆಮ್ಮದಿಯಾಗದೀವಿ ಅಂತ ಹೇಳ್ಕೇಸಿ ಕೆಲವು ಸಲ ನಾವು ತೋರಿಸ್ಕೊಂಡ್ಬಿಡ್ತೀವಿ.
ಯಾವ ಜಾಗ ಹೋಗ್ತಿ?
ಯಾಕಂದ್ರ ಎಲ್ಲದಕ್ಕೂ ಮರ್ಯಾದೆ ಪ್ರಶ್ನೆ ಅಂತ ಕೇಸಿ ಬಂದ್ಬಿಡ್ತೈತಿ ನೋಡ್ರಿ. ಹಾಗಾಗಿ ಓಕೆ, ಮತ್ತೆ ಅದೇ ಮಾತಾಡ್ತಾ ಮಾತಾಡ್ತಾ ಕೂತ್ನಪ್ಪ ಅಂತಂದ್ರೆ ಎಷ್ಟು ಮಾತಾಡಿದ್ರು ಸಾಕನೇ ಆಗಂಗಿಲ್ಲ. ನಿಮ್ಮ ಜೊತೆಗೆ ನನಗೆ ಅಷ್ಟು ಖುಷಿ ಕೊಡ್ತೈತಿ. ಕ್ಯಾಮರಾ ಒಂದಿನ ನಾನು ಆನ್ ಮಾಡಿ ವಿಡಿಯೋ ಮಾಡ್ಲಿಕ್ಕಪ್ಪ ಅಂದ್ರೆ ಅವತ್ತು ಒಂಥರ ಏನೋ ಕಳ್ಕೊಂಡಂಗ ಅಂತ ಕೇಸಿ ಅನಿಸ್ಬಿಡ್ತೈತಿ. ಏನೋ ಒಂಥರ ನೆಮ್ಮದಿ ರೀ. ನನಗೆ ಯೂಟ್ಯೂಬ್ ಚಾನಲ್ ಮಾಡಿ ಭಾಳ ಕಲ್ತೀನಿ, ಭಾಳಷ್ಟು ತಿಳ್ಕೊಂಡೀನಿ. ನಿಮ್ಮಿಂದನೂ ಕೂಡ ಅಷ್ಟೇ, ನನಗಾದಂಥ ಕೆಲವು ಅನುಭವದಿಂದನೂ ಕೂಡ ಅಷ್ಟೇ ಸಾಕಷ್ಟು ವಿಚಾರಗಳು ನನಗೆ ಪಾಠವನ್ನ ಕಲಿಸಿದಾವ. ಸಾಕಷ್ಟು ವಿಚಾರ ಅನ್ನೋದಕ್ಕಿಂತ ಸಾಕಷ್ಟು ಜನರಂತ ಹೇಳಕ್ ಇಷ್ಟಪಡ್ತೀನಿ. ಯಾರ ಮ್ಯಾಗನು ಕೆಲವು ಸಲ ನಾವು ಡಿಪೆಂಡ್ ಆಗಿರ್ತೀವಿ ಅಂದ್ರೂ ಕೂಡ ಅದು ಒಮ್ಮೊಮ್ಮೆ ನಮ್ಮದೇ ತಪ್ಪನ್ನಂಗೆ ಅನ್ಸ್ಬಿಡ್ತೈತಿ.
ಹೋಗಪ್ಪ, ಹೋಗು.
ಬಟ್ ಆದ್ರೂ ಸಿಚುವೇಶನ್ ಸಂದರ್ಭ
ಹಿಂಗೇನು ಮಾಡಿ ಟಕ್ಕ ಕಟ್ಟಕ.
ಹಂಗೆ ಬಂದ್ಬಿಟ್ಟಿರ್ತಾವು, ಏನು ಮಾಡೋಕ್ಕಾಗಂಗಿಲ್ಲ. ಪರವಾಗಿಲ್ಲ, ಇಷ್ಟೇ. ಮತ್ತು ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲ ಹೆಣ್ಮಕ್ಳು ಆರಾಮಾಗಿರ್ಲಿ, ಖುಷಿ ಖುಷಿಯಾಗಿರ್ಲಿ. ಒಂದು ಮನೆ ಸೊಸೆ ಆದ್ರೂ ಅಷ್ಟೇ, ಒಂದು ಮನೆ ಮಗಳಾದ್ರೂ ಕೂಡ ಅಷ್ಟೇ. ಒಂದು ಮನೆ ಮಗಳಾದ್ರೆ ನಿಮ್ಮ ಮನೆ ಮಗಳು ಇನ್ನೊಬ್ಬರು ಮನೆಗೆ ಸೊಸೆಯಾಗಿ ಹೋಗಿರ್ತಾಳ. ನಿಮ್ಮ ಮನೆಗೆ ಸೊಸಿ ಬಂದ್ಲಂತಂದ್ರ ಇನ್ನೊಬ್ಬರ ಮನೆ ಹೆಣ್ಮಗಳು ನಿಮ್ಮ ಮನೆಗೆ ಸೊಸೆಯಾಗಿ ಬಂದಿರ್ತಾಳ ಅಷ್ಟೇ. ಅದ್ರಲ್ಲಿ ಬಿಟ್ರೆ ಮತ್ತೆ ಬೇರೆ ಜಾಸ್ತಿ ಏನು ವ್ಯತ್ಯಾಸ ಇಲ್ಲ. ಬಟ್ ಹೆಣ್ಮಕ್ಳು ಅಂದ್ರೆ ಎಲ್ಲರಿಗೂ ಹೆಣ್ಮಕ್ಳು ಅಷ್ಟೇ. ಇಷ್ಟ ನೋಡ್ರಿ. ಮತ್ತೆ ಸಿಗೋಣ, ಬಾಯ್.
ಚಲ್ ದೀದಿ ಹತ್ತು.